ಆತ್ಮೀಯರೇ, ಎಮ್ ಎಸ್ ಚಾನಲ್ಗೆ ಸುಸ್ವಾಗತ. ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಯುವಕರೇ, ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ. ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ.
ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ. ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ.
ಯುವಕರೇ, ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ. ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ.
ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ. ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ. ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ. ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ.
ಯುವಕರೇ, ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ. ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ.
ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ. ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ. ಯುವ ಶಕ್ತಿಗೆ ಸ್ಫೂರ್ತಿಯು ನಿನ್ನ ಆದರ್ಶ. ನಮ್ಮ ದೇಶಕ್ಕೆ ಅಭಿಮಾನ ನಿನ್ನ ಸಾಧನೆ.
ಆ, ಏನು ಅವರ ಗುರುಗಳಾದಂತಹ ರಾಮಕೃಷ್ಣ ಪರಮಹಂಸರು ಅವರ ಗುರುಗಳು. ಅವರ ಒಂದು ಗುರುಗಳ ಒಂದು ಆದರ್ಶಗಳನ್ನು ಅಳವಡಿಸಿಕೊಂಡು, ಅವರ ತತ್ವಗಳನ್ನು ಅಳವಡಿಸಿಕೊಂಡು ಒಬ್ಬ ದಾರ್ಶನಿಕ ವ್ಯಕ್ತಿ ಆಗ್ತಾರೆ. ಇಡೀ ದೇಶದಲ್ಲೆಲ್ಲ, ಇಡೀ ಪ್ರಪಂಚದಲ್ಲೇ ನಮ್ಮ ದೇಶದ ಒಂದು ಆ, ಈ ಏನು ಒಂದು ದೇಶದ ಮಹತ್ವ, ಅದರಲ್ಲೂ ವಿಶೇಷವಾಗಿ ಒಂದು ನಮ್ಮ ಸಂಸ್ಕೃತಿಯನ್ನ ಇಡೀ ಪ್ರಪಂಚಕ್ಕೆ ಪರಿಚಯಿಸಿದಂಥವ್ರು. ಅವರ ಒಂದು ಚಿಕಾಗೋದಲ್ಲಿ ಒಂದು ಸಮ್ಮೇಳನ ಆಗ್ತದೆ. ಆ ಸಮ್ಮೇಳನದಲ್ಲಿ ಭಾಗವಹಿಸಿ ಆ, ಅಮೇರಿಕಾದ ಸಹೋದರ ಸಹೋದರಿ, Brothers and Sisters of America ಅಂತಕ್ಕಂಥ ಒಂದು ಪ್ರಾರಂಭ ಮಾಡ್ತಾರೆ ಅವರು. ಅದು ಆ, ಅಲ್ಲಿವರೆಗೆ ಒಂದು ದೊಡ್ಡ ಸಮ್ಮೇಳನ ನಡೀತದೆ ಚಿಕಾಗೋದಲ್ಲಿ. ಅಲ್ಲಿ ಎಲ್ಲ ದೇಶಗಳ ಒಂದು ಇವರು ಭಾಗವಹಿಸಿರ್ತಾರೆ, ಪ್ರತಿನಿಧಿಗಳು. ಎಲ್ಲರೂ ಕೂಡ ಅವರವರ ದೇಶದ ಬಗ್ಗೆ, ಅವರ ಒಂದು ಬಂದಿರತಕ್ಕಂಥ ವಿಷಯಗಳ ಬಗ್ಗೆ ಮಂಡಿಸ್ತಾರೆ. ಕೊನೆಗೆ ಇವರಿಗೆ ಅವಕಾಶ ಸಿಗ್ತದೆ. ಅಷ್ಟೊತ್ತಿಗೆ ಎಲ್ಲರೂ ಕೂಡ ಆ ಒಂದು ಸಭೆಯ ಮಹತ್ವವನ್ನ ಅದು ಪೂರ್ತಿ ಕಳ್ಕೊಂಡಿರ್ತದೆ. ಅವಾಗ ಸ್ವಾಮಿ ವಿವೇಕಾನಂದರ ಒಂದು ಭಾಷಣದಿಂದ ಇಡೀ ಸಭೆ ಮೂಕ ವಿಸ್ಮಿತರಾಗ್ತದೆ. ಎಲ್ಲರನ್ನ ಅಟ್ರಾಕ್ಟ್ ಮಾಡಿ ಅಲ್ಲಿ ಒಂದು ನಮ್ಮ ದೇಶದ ಒಂದು ಸಂಸ್ಕೃತಿ ಮತ್ತೆ ನಮ್ಮ ಒಂದು ದೇಶದ ಬಗ್ಗೆ ಅವ್ರು ಮಾತಾಡ್ತಾರೆ. ಅದು ಈಗಲೂ ಕೂಡ ನೀವು ಆ ಭಾಷಣ ನೀವು ನೋಡ್ಬೋದು, ಇದರಲ್ಲಿ ನೆಟ್ಟಲ್ಲಿ ಹಾಕಿ ನೋಡ್ಬೋದು. ಅಂತ ಒಬ್ಬ ವ್ಯಕ್ತಿಯ ಜನ್ಮದಿನ ಇವತ್ತು. ನಾವು ಪ್ರತಿ ವರ್ಷ ಇದನ್ನ ಯುವ ದಿನ ಅಂತಕ್ಕಂಥದ್ದನ್ನ ಆಚರಿಸ್ತೀವಿ. ಅಂದ್ರೆ ಯುವಕರಿಗೆ ಮಹತ್ವವಾದಂಥ ದಿನ ಅಂತಕ್ಕಂಥದ್ದು. ಈ ದಿನ ಅತ್ಯಂತ ಮಹತ್ವದ ದಿನ ಅಂತ ಹೇಳ್ತಾ ತಾವೆಲ್ಲರೂ ಕೂಡ, ನಾನೀಗ ಹೇಳಿದೆ ಹತ್ತನೇ ಕ್ಲಾಸ್ ಅವ್ರು ಏನ್ ಮಾಡ್ಬೇಕು, ಅವ್ರು ಹೇಳ್ತಾರೆ ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲಬೇಡಿ ಅಂತ. ಈಗ ಹತ್ತನೇ ಕ್ಲಾಸ್ ಅವರಿಗೆ ಬಹಳ ಸೂಕ್ತವಾದಂತಹ, ಹತ್ತನೇ ಕ್ಲಾಸಲ್ಲಿ ಎಲ್ಲ ಯಾವುದೇ ಕೆಲಸ ನಾವು ಸಾಧಿಸ್ಬೇಕಂತಂದ್ರೆ ಗುರಿ ಇರಬೇಕು. ಗುರಿ ಇಲ್ಲ ಅಂತಂದ್ರೆ ಏನೂ ಇಲ್ಲ. ನೀವು ಗುರಿನೇ ಇಟ್ಕೊಂಡಿಲ್ಲ ಅಂದ್ರೆ, ಪ್ರತಿಯೊಬ್ಬ ವಿದ್ಯಾರ್ಥಿಯು ಒಂದು ಗುರಿಯನ್ನು ಹೊಂದಿರಬೇಕು. ಒಂದು ಲಾಂಗ್ ಟರ್ಮ್ ಗೋಲ್ ಇರುತ್ತೆ, ಒಂದು ಶಾರ್ಟ್ ಟರ್ಮ್ ಗೋಲ್ ಇರುತ್ತೆ. ಲಾಂಗ್ ಟರ್ಮ್ ಏನು, ನೀವು ಏನೋ ಒಂದು ಸಾಧನೆ ಮಾಡ್ಬೇಕು ಜೀವನದಲ್ಲಿ, ಇಂಥ ಒಂದು ವ್ಯಕ್ತಿ ಆಗ್ಬೇಕು ಅಂತಕ್ಕಂಥ ಒಂದು ಆಸೆ ಇಟ್ಕೊಂಡಿರ್ತೀರ, ಅದು ಲಾಂಗ್ ಟರ್ಮ್. ಈ ಶಾರ್ಟ್ ಟರ್ಮ್ ಗೋಲ್ ಇರುತ್ತೆ. ಶಾರ್ಟ್ ಟರ್ಮ್ ಅಂದ್ರೆ ಈಗ ಸದ್ಯಕ್ಕೆ ಏನ್ ಮಾಡ್ಬೇಕು, ಈಗ ದೊಡ್ಡ ಗೋಲ್ ರೀಚ್ ಆಗ್ಬೇಕಂದ್ರೆ ಈಗ ಸದ್ಯಕ್ಕೆ ಏನ್ ಮಾಡ್ಬೇಕು ನೀವು, ನಿಮ್ಮ ಈಗ ಹತ್ತಿರದ ಒಂದು ಗುರಿ ಯಾವುದು, ಆ ಗುರಿಯನ್ನ ನೀವು ಮುಟ್ಟಬೇಕಾಗುತ್ತೆ ಅಂತ ಹೇಳ್ತಾ, ಇವತ್ತಿನ ದಿನ ಸ್ವಾಮಿ ವಿವೇಕಾನಂದರ ಒಂದು ಭಾವಚಿತ್ರವನ್ನ ಇಟ್ಟಿದ್ದೀವಿ ನಾವು. ಅವರ ಒಂದು ಆದರ್ಶಗಳು ಮತ್ತೆ ಅವರು ಬಹಳ ಕಡಿಮೆ ವಯಸ್ಸಿಗೆ ಅವರು ತೀರ್ಕೊಳ್ತಾರೆ. ಸುಮಾರು ನಲವತ್ತೆರಡು ವರ್ಷ ಅನ್ಸುತ್ತೆ ಅಷ್ಟೇ, Thirty nine.
Thirty nine.
ಅಷ್ಟರಲ್ಲೇ ನೋಡಿ ಎಷ್ಟು ಸಾಧನೆ ಮಾಡಿದ್ದಾರೆ. ಇವತ್ತು ನಾವು ನೆನೆಸ್ಕೊಳ್ತೀವಿ ಅಂದ್ರೆ ಇಡೀ ಪ್ರಪಂಚದಲ್ಲಿ ನೆನೆಸ್ಕೊಳ್ತೀವಿ. ಸುಮಾರು ಪುಸ್ತಕಗಳನ್ನ ಬರೆದಿದ್ದಾರೆ. ಮತ್ತೆ ಅವರು ಒಬ್ಬ ತತ್ವಜ್ಞಾನಿ ಕೂಡ, ಶಿಕ್ಷಣದ ಬಗ್ಗೆನೂ ಕೂಡ ಅವರ ಒಂದು ಮೆಥಡ್ಸ್ ಇದೆ. ಈ ಥರದಲ್ಲಿ ನಾವು ಶಿಕ್ಷಣವನ್ನ ಕೊಡಬೇಕು ಮಕ್ಕಳಿಗೆ ಅಂತಕ್ಕಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ಈ ಎಲ್ಲ ವಿಷಯಗಳನ್ನ ತಮಗೆ ತಿಳಿಸ್ತಾ ಮತ್ತಷ್ಟು ಹೆಚ್ಚಿನ ವಿಷಯಗಳನ್ನ ನಮ್ಮ ಶಿಕ್ಷಕರು ಅನಿಲ್ ಸರ್ ಹೇಳ್ತಾರೆ.
ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ರಾಷ್ಟ್ರೀಯ ಯುವ ದಿನಾಚರಣೆಯ ಶುಭಾಶಯಗಳು. ಸರ್ ಹಾಡಿ ಹೇಳಿದಾಗೆ ರಾಷ್ಟ್ರೀಯ ಯುವ ದಿನಾಚ ದಿನ ಅಂತ ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಜನವರಿ ಹನ್ನೆರಡರಂದು ಕಲ್ಕತ್ತಾದಲ್ಲಿ Datta family, in the sense Vishwanatha Datta ಅವರ ತಂದೆ ಹೆಸರು, ತಾಯಿ ಭುವನೇಶ್ವರಿ. ಅವ್ರ ತಂದೆ ಒಬ್ಬ ಲಾಯರ್, ಸುಪ್ರಸಿದ್ಧ ವಕೀಲರಾಗಿರ್ತಾರೆ. ತಾಯಿಯವರು ಗೃಹಿಣಿ. ಅವರಿಗೆ ಆ ವಿವೇಕಾನಂದರಿಗೆ ಚಿಕ್ಕಂದಿನಿಂದಲೇ ದೇಶಭಕ್ತಿ, ನಮ್ಮ ದೇಶದ ಪರಂಪರೆ, ಆಧ್ಯ ಆಧ್ಯಾತ್ಮಿಕತೆ ಬಗ್ಗೆ ಚೆನ್ನಾಗಿ ತಿಳಿಸ್ಕೊಡ್ತಾ ಇರ್ತಾರೆ. ವಿವೇಕಾನಂದರು ತತ್ವಶಾಸ್ತ್ರದಲ್ಲಿ ಎಮ್ ಎಯನ್ನು ಮಾಡ್ತಾರೆ. ತದನಂತರ ಅವರು ಈ ಭಾರತದ ಸಂಸ್ಕೃತಿಯ ಬಗ್ಗೆ, ಭಾರತದ ಇದ್ದಂತಹ ಆದ್ಮ್ಯ ಆಧ್ಯಾತ್ಮಿಕತೆ ಬಗ್ಗೆ ಇರ್ಬೋದು, ಜ್ಞಾನದ ಬಗ್ಗೆ ಇರ್ಬೋದು, ತುಂಬ ಸೆಳೆತವನ್ನು ಹೊಂದ್ತಾರೆ. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸ ಅನ್ನೋ ಒಬ್ಬ ಸನ್ಯಾಸಿ ಅವರ ಒಂದು ಪರಿಚಯಕ್ಕೆ ಬಂದ ನಂತರ ಬ ಇಡೀ ದೇಶವನ್ನು ನೋಡುವ ದೃಷ್ಟಿಕೋನನೇ ಬದಲಾಗುತ್ತೆ. ಅವರು ಇಡೀ ದೇಶವನ್ನು ಸುತ್ತಾಡ್ತಾರೆ. ಭಾರತದಲ್ಲಿರುವಂಥ ಸಮಸ್ಯೆ ಏನು, ಏನಿದೆ ಅನ್ನೋದನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ. ಭಾರತದಲ್ಲಿ ಆಧ್ಯಾತ್ಮಿಕತೆ ಇರ್ಬೋದು, ಅಗಾಧ ಜ್ಞಾನ ಇರ್ಬೋದು, ಆದರೆ ಇಲ್ಲಿ ಜಾತಿ ವ್ಯವಸ್ಥೆ ತುಂಬ ತುಂಬ ಪ್ರಮುಖವಾದ ಪಾತ್ರ ವಹಿಸ್ತಿರುತ್ತೆ. ಅಸಮಾನತೆ ಇದೆ, ಬಡತನ ಇದೆ, ತುಂಬ ಏನು ತುಂಬ ಬಡತನದಿಂದ ಕೆಲವರನ್ನ ದನಗಳಿಗಿಂತ ಹೀನವಾಗಿ ನೋಡ್ತಾ ಇದ್ದಂಥ ದುಸ್ಥಿತಿ ಇರುತ್ತೆ. ಇದನ್ನೆಲ್ಲವನ್ನ ನೋಡ್ತಾರೆ. ಇದಕ್ಕೆಲ್ಲ ಒಂದೇ ಪರಿಹಾರ, ಜ್ಞಾನ. ಅದಕ್ಕೆ ಶಿಕ್ಷಣಕ್ಕೆ ಹೆಚ್ಚು ಹೆಚ್ಚು ಒತ್ತು ಕೊಡ್ತಾರೆ ಅವರು. ಅವರು ಕೊಡುವಂಥ ಕೆಲವು ಘೋಷವಾಕ್ಯಗಳು ತುಂಬ ಚೆನ್ನಾಗಿದೆ. Sound mind in a sound body ಅಂತ. ನಾವು ಸದೃಢವಾಗಿದ್ದರೆ ನಮಗೆ ಒಳ್ಳೆಯ ಜ್ಞಾನನೂ ಸಿಗುತ್ತೆ. ನಾವು ಶಿಕ್ಷಣ, ಭಾರತದ ಶಿಕ್ಷಣ ವ್ಯವಸ್ಥೆಯನ್ನು ಬದಲಾಯಿಸೋದಕ್ಕೆ ಅವರು ಹಲವಾರು ಹಲವಾರು ಸೂಚನೆಗಳನ್ನು, ಮಾರ್ಗದರ್ಶನಗಳನ್ನು ನೀಡ್ತಾರೆ. ತದನಂತರ ಭಾರತವನ್ನು ವಿಶ್ವ ಸರ್ವಧರ್ಮ ಸಮ್ಮೇಳನ ಸಾವಿರದ ಎಂಟುನೂರ ತೊಂಬತ್ತ ಮೂರರಲ್ಲಿ ಚಿಕಾಗೋದಲ್ಲಿ ನಡೆಯುವಂಥ ವಿಶ್ವ ಸರ್ವಧರ್ಮ ಸಮ್ಮೇಳನದಲ್ಲಿ ಪ್ರತಿನಿಧಿಸ್ತಾರೆ. ಭಾರತದ ಅಲ್ಲಿಯವರೆಗೂ ಪ್ರಪಂಚ ಭಾರತವನ್ನು ಕಲ್ಲು ಮರಗಳಿಗೆ ಪೂಜೆ ಮಾಡುವಂತಹ, ಅಜ್ಞಾನ ತುಂಬಿರುವಂತಹ, ಹಾವು ಹಿಡಿಯುವಂತಹ ಒಂದು ಸಮುದಾಯ, ಜನ ಇರುವಂಥ ದೇಶ ಅಂತಲೇ ಕನ್ಸಿಡರ್ ಮಾಡಿರ್ತಾರೆ. ಆದರೆ ಇವರು ಈ ಭಾರತದ ಈ ಭೂಮಿಯ ಜ್ಞಾನದ ಬಗ್ಗೆ, ಆಧ್ಯಾತ್ಮಿಕತೆಯ ಬಗ್ಗೆ, ಸರ್ವಧರ್ಮ ಸಮಾನತೆಯ ಬಗ್ಗೆ, ಅಂದರೆ ಎಲ್ಲ ಧರ್ಮಗಳನ್ನು ಸಮವಾಗಿ ನೋಡುವಂಥ, ಎಲ್ಲ ಧರ್ಮಗಳಲ್ಲಿರುವಂಥ ಒಳ್ಳೆಯ ಭಾವನೆ, ಒಳ್ಳೆಯ ಅಂಶಗಳನ್ನು ಎತ್ತಿ ಹಿಡಿಯುವಂತಹ ಭಾರತ ಈ ನೆಲದ ಸಂಸ್ಕೃತಿಯನ್ನು ತೋರಿಸ್ಕೊಡ್ತಾರೆ ಪ್ರಪಂಚಕ್ಕೆ. ಎಲ್ಲರೂ ಆದ ನಂತರ ಸರ್ವಧರ್ಮ ಸಮ್ಮೇಳನದಲ್ಲಿ ಸರ್ ಹೇಳಿದಾಗೆ ಅವರು ಇಡೀ ಅಮೇರಿಕವನ್ನು ಅಮೇರಿಕಾದ ಸಹೋದರ ಸಹೋದರಿಯರೇ ಅಂತ ಮಾತನ್ನು ಶುರು ಮಾಡ್ತಾರೆ. ಆ ಮಾತು ಭಾರತ ಯಾವ ರೀತಿ ನೋಡ್ತಾರೆ ಜನವನ್ನು, ಎಲ್ಲಿ ನಮ್ಮ ಪ್ರತಿ ವ್ಯಕ್ತಿಯನ್ನು ಸಹೋದರ, ಅವರಲ್ಲಿ ಸಹೋದರನ್ನು ನೋಡ್ತಾರೆ, ಸಹೋದರಿಯನ್ನು ನೋಡ್ತಾರೆ, ಆ ದೃಷ್ಟಿಕೋನ ಹೇಗಿರುತ್ತೆ ಅನ್ನೋದನ್ನೇ ತಿಳಿಸ್ಕೊಡ್ತಾರೆ. ತದನಂತರ ಸುಮಾರು ಹದಿನೈದು ನಿಮಿಷಗಳ ಕಾಲ ಭಾರತದ ಸಂಸ್ಕೃತಿಯ ಬಗ್ಗೆ ಪ್ರತಿಯೊಂದನ್ನು ಅವರು ಮೇಳೈಸ್ತಾರೆ.
ಆಮೇಲೆ ಭಾರತವನ್ನು ಜನ ಪ್ರಪಂಚ ನೋಡುವ ದೃಷ್ಟಿಕೋನನೇ ಬದಲಾಗುತ್ತೆ. ಅವರು ವಿದೇಶದಿಂದ ಹಿಂದಿರುಗಿದ ನಂತರ ಭಾರತದಲ್ಲಿ ಹಲವಾರು ಭಾಗಗಳಿಗೆ ಭೇಟಿ ನೀಡಿ ಶಿಕ್ಷಣದಲ್ಲಿ ಮಹತ್ತರ ಬದಲಾವಣೆ ತರೋದಕ್ಕೆ ಪ್ರಯತ್ನಿಸ್ತಾರೆ. ಅವರ ಹಲವಾರು ಪುಸ್ತಕಗಳು ನಮ್ಮೆಲ್ಲರಿಗೂ ಪ್ರೇರಣೆ ಆಗಿದೆ ಈ ದಿನಕ್ಕೂ. ಇಂಥ ವ್ಯಕ್ತಿ ಅತಿ ಸಣ್ಣ ವಯಸ್ಸಿನಲ್ಲಿ ಕೇವಲ ಮೂವತ್ತೊಂಬತ್ತು ವರ್ಷ ಅವರು ಜೀವಿಸ್ತಾರೆ. ಸಾವಿರದ ಒಂಬೈನೂರ ಎರಡರಲ್ಲಿ ಜುಲೈ ಹನ್ನೊಂದರಂದು ಅವರು ಇಹಲೋಕವನ್ನು ತ್ಯಜಿಸ್ ತ್ಯಜಿಸ್ತಾರೆ. ಅಷ್ಟರೊಳಗಡೆ ಅವರ ಸಾಧನೆ ಈ ಈ ಭೂಮಿ ಅಥವಾ ಈ ಭಾರತ ಇರುವವರೆಗೂ ಶಾಶ್ವತವಾಗಿ ಉಳಿದಿದೆ ಅಂತ ಹೇಳ್ತಾ, ಅವರ ಅಂತಹ ವ್ಯಕ್ತಿಯ ಆದರ್ಶಗಳನ್ನು ನಾವು ನಮ್ಮ ಜೀವನದಲ್ಲಿ ಬಳಸ್ಕೊಂಡು, ಮೇಳೈಸ್ಕೊಂಡು ನಾವು ಯಶಸ್ವಿ ಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾ ಮಾಸ್ಟ್ರು ಹೇಳಿದ್ರು. ಅವರು ಎಂಥ ಅದ್ಭುತವಾದಂಥ ಪಾಯಿಂಟ್ಸನ್ನು ಕೊಟ್ಟಿದ್ದಾರೆ. ಏಳಿ ಎದ್ದೇಳಿ ಗುರಿ ನಿಲ್ ಮುಟ್ಟುವ ತನಕ ನಿಲ್ಲದಿರಿ. Let noble thoughts come from all the way. ಒಳ್ಳೆಯ ವಿಷಯಗಳು ಎಲ್ಲ ಕಡೆಯಿಂದ ನಾವು ಸ್ವೀಕರಿಸಬೇಕು. ನಾನು ನಾವು ನಮ್ಮ ಮನಸ್ಸನ್ನು ಜಡ್ಡು ಮಾಡ್ಕೋಬಾರ್ದು. ಒಳ್ಳೆಯ ವಿಷಯ, ಒಳ್ಳೆಯ ಜ್ಞಾನ, ಒಳ್ಳೆಯ ಮಾತು ನಾವು ಯಾವ ಕಡೆಯಿಂದ ಬಂದರೂ ಸ್ವೀಕರಿಸಬೇಕು. ಅದು ನಮ್ಮ ಜೀವನದಲ್ಲಿ ಬಳಸ್ಕೊಂಡು ನಾವು ಯಶಸ್ವಿಯನ್ನು ಮುಟ್ಟಬೇಕು ಅಂತ ಹೇಳ್ತಾ ಮಾಸ್ಟರ್ ಹೇಳಿದಾಗೆ ನಾವು ದೊಡ್ಡ ಗುರಿಯನ್ನು ಇಟ್ಕೋಬೇಕು. ಆ ಗುರಿಯನ್ನು ಮುಟ್ಟಬೇಕಾದ್ರೆ ಸಣ್ಣ ಸಣ್ಣ ಗುರಿಗಳನ್ನು ಫಸ್ಟು ಮೂ ರೀಚ್ ಆಗಬೇಕು. ಅಲ್ಲಿಂದ ನಾವು ದೊಡ್ಡ ಗುರಿಯ ಕಡೆ ನಮ್ಮ ದೃಷ್ಟಿಯನ್ನು ಯಾವ ಕಡೆನೂ ಕದಲಿಸದೆ ನಿರ್ದಿಷ್ಟವಾಗಿ ಇಟ್ಟಿರಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಸರ್ಕಾರಿ ಪ್ರೌಢ ನಮ್ಮ ಶಾಲೆ ಸರ್ಕಾರಿ ಪ್ರೌಢಶಾಲೆ ಕೆ ರಾಗುಟ್ಟಹಳ್ಳಿ, ಈ ಶಾಲೆಯು ಶೇಕಡ ನೂರರಷ್ಟು ಫಲಿತಾಂಶವನ್ನ ಪಡ್ಕೊಂಡಿದೆ. ಎಷ್ಟು? ನೂರರಷ್ಟು. ಜೋರಾಗಿ ಚಪ್ಪಾಳೆ ಹೊಡೀರಿ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ವಿಶೇಷವಾಗಿ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಮೊನ್ನೆ ನಡೆದಂತಹ ಒಂದು ಮೀಟಿಂಗಲ್ಲಿ ಎಲ್ಲ ಮುಖ್ಯ ಶಿಕ್ಷಕರನ್ನ ಕರೆಸಿ ಜಿಲ್ಲಾಡಳಿತದ ವತಿಯಿಂದ ಹಾಗೂ ನಮ್ಮ ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕಬಳ್ಳಾಪುರ ಉಪನಿರ್ದೇಶಕ ಕಚೇರಿ ಇವರ ವತಿಯಿಂದ ಎಲ್ಲ ಒಂದು ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಯಾರು ಹಂಡ್ರೆಡ್ ಪರ್ಸೆಂಟ್ ತಗೊಂಡಿದ್ದಾರೆ ಅವರನ್ನು ಕರೆಸಿ ಸನ್ಮಾನ ಮಾಡಿ ಅವರನ್ನ ಅಭಿನಂದನೆ ಮಾಡಿ ಶಾಲೆಗೆ ಒಂದು ಅಭಿನಂದನಾ ಫಲಕವನ್ನು ಕೂಡ ಕೊಟ್ಟಿದ್ದಾರೆ. ಇದು ಬಹಳ ಒಂದು ಸಂತೋಷದ ವಿಷಯ. ಇದು ಯಾವತ್ತಪ್ಪ ಅಂದ್ರೆ ಲಾಸ್ಟ್ ಸಾಟರ್ಡೆ ಕೊಟ್ಟಿದ್ದು. ಈ ವಾರ ಎಲ್ಲ ನಾನು ಯಾಕೆ ಕೊಡ್ಲಿಲ್ಲ ಅಂದ್ರೆ ಟೆಂತ್ ಅವರು ಕ್ಲಾಸ್ ಪ್ರೇಯರಲ್ಲಿ ಇರಲ್ಲ ಅಂತೇಳಿ ನಾನು ಇದನ್ನ ಅವತ್ತು ನೆಕ್ಸ್ಟ್ ಡೇನೆ ಸೋಮವಾರ ಕೊಡೋಣ ಅನ್ಕೊಂಡ್ವಿ. ಬಟ್ ಪ್ರೇಯರ್ ಮಕ್ಕಳು ಟೆಂತ್ ಮಕ್ಳು ಇರ್ಲಿ, ಹಾಗಾಗಿ ಅವರು ಒಂದು ಪ್ರೇರಣೆ. ಈಗ ಮುಂದಿನ ವರ್ಷನೂ ನಮ್ಗೆ ಇದೇ ಈ ತರ ಫಲಕ ಬರಬೇಕು ಅಂತಂದ್ರೆ ಯಾರು ಪ್ರಯತ್ನ ಪಡಬೇಕು? ನೀವು. ಒಬ್ರು ಫೇಲ್ ಆದ್ರೂ ಫಲಕ ಬರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಷ್ಟು ಅರವತ್ತ ಒಂದು ಮಕ್ಕಳಿದ್ದಾರೆ, ಅರವತ್ತೊಂದು ವಿದ್ಯಾರ್ಥಿಗಳು ಕೂಡ ಪಾಸ್ ಆದ್ರೆ ಮತ್ತೆ ಶಾಲೆಗೆ ಶೇಕಡ ನೂರರಷ್ಟು ಫಲಿತಾಂಶ ಬರ್ತದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿದ್ದಂತಹ ಶಿಕ್ಷಕರು, ಮುಖ್ಯ ಶಿಕ್ಷಕರ ಶ್ರಮ ಈ ಫಲಕದ ಹಿಂದೆ ಇದೆ. ಮತ್ತೆ ಇನ್ನೊಂದು ವಿಶೇಷ ಏನು ಗೊತ್ತಾ? ಬರೀ ಫಲಕ ಅಷ್ಟೇ ಅಲ್ಲ, ಇದು ಒಂದು ರೀತಿ ಬೋರ್ಡಲ್ಲೂ ಕೂಡ ನಮ್ಮ ಶಾಲೆಯನ್ನ ಗುರುತಿಸಿರೋದು, ಜಿಲ್ಲೆಯಲ್ಲಿ ಗುರುತಿಸಿದ್ದಾರೆ. ಇದು ಒಂದು ನೆನಪಿನ ಕಾಣಿಕೆ ಅಷ್ಟೇ. ಅದ್ರ ಹಿಂದೆ ದೊಡ್ಡ ಶ್ರಮ ಇರುತ್ತೆ ಅಂತ ಭಾವಿಸ್ತಾ ಈ ಶ್ರಮಕ್ಕೆ ಕಾರಣರಾದಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ವೈಯಕ್ತಿಕವಾಗಿ ಹಾಗೂ ನಮ್ಮ ಇಲಾಖೆಯ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ಫಲಕದ ಜೊತೆಗೆ ನಮ್ಮ ಶಾಲೆಗೆ ಇಪ್ಪತ್ತೈದು ಸಾವಿರ ರೂಗಳನ್ನ ಬಹುಮಾನವಾಗಿ ಕೊಟ್ಟಿದ್ದಾರೆ. ಶಾಲೆಗೆ ಅದನ್ನ ಬಳಸ್ಕೊಳ್ಳಿ, ಏನಾದ್ರೂ ಶಾಲೆಗೆ ಬೇಕಾಗ್ತಕ್ಕಂತ ಒಂದು ವಸ್ತುಗಳನ್ನ ಅಂತ ಹೇಳಿ ನಮಗೆ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಅದನ್ನ ಆ, ಶಾಲೆಗೆ ಬಳಸುವಂತ ಕೆಲಸ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಒಂದು ಪ್ರಶಸ್ತಿ ಯಾಕೆ ನಿಮ್ಮ ಮುಂದೆ ಕೊಡ್ತಾ ಇದ್ದೀವಿ, ನಿಮ್ಮ ಮುಂದೆ ಅಲ್ಲಿ ನಮಗೆ ಸುಮಾರು ಒಂದು ನಾನೂರು ಜನ ಇದ್ದಂತ ಒಂದು ದೊಡ್ಡ ಒಂದು ಪ್ರೋಗ್ರಾಮ್ ಮಾಡಿ ಅಲ್ಲಿ ಆ, ಪೂಜ್ಯ ಆ, ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಗೊತ್ತಾ? ಕೇಳಿದ್ರೆ ಹೆಸರು? ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಠದ ಆ, ಪೀಠಾಧ್ಯಕ್ಷರು ಮತ್ತೆ ಸ್ವಾಮೀಜಿಗಳು ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು.
ಆದಿಚುಂಚನಗಿರಿ ಮಠಾಧೀಶ.
ಆ ಕಾರ್ಯಕ್ರಮದಲ್ಲಿ ಇದನ್ನ ಒಂದು ಕಾರ್ಯಕ್ರಮ ಈ ಒಂದು ಫಲಕವನ್ನ ಕೊಟ್ಟಿದ್ದಾರೆ. ಈ ಫಲಕವನ್ನ ಮತ್ತೊಮ್ಮೆ ನಾನು ನಾನು ಆ, ಈ ಒಂದು ಶಾಲೆಯ ಆ, ಎಲ್ಲ ಶಿಕ್ಷಕರಿಗೂ ಆ, ಅಭಿನಂದಿಸ್ತಾ ಈ ಫಲಕವನ್ನ ಪ್ರದಾನವನ್ನ ಮಾಡ್ತಾ ಇದ್ದೀನಿ.
ಮಂಜು ಸರ್, ಏಯ್ ಒಂದು ಕ್ಯಾ ಅಲ್ಲಿ ಫೋನ್ ತಗೊಳ್ಳಿ ಬೇರೆ.
ಆ ಒಂದು ಸಾಲಿನಲ್ಲಿ ಮಕ್ಕಳು ಕೂಡ ಸಾಕಷ್ಟು ಶ್ರಮ ವಹಿಸಿದ್ರು. ಯಾಕೆಂದ್ರೆ ಅಂತ ಒಂದು ಬುದ್ಧಿವಂತ ಮಕ್ಕಳು ಇದ್ರು. ನಾವು ಹೇಳಿದ ಹಾಗೆ ಅವರು ಕೂಡ ಫಾಲೋ ಮಾಡಿದ್ರು. ನಾನು, ಅನಿಲ್ ಸರ್ ಇವರೆಲ್ಲ ನೈಟ್ ಕ್ಲಾಸ್ ತಗೊಂತಾ ಇದ್ರು ಆಗ್ಲೂ ಕೂಡ. ನಮ್ಮ ಶಿಕ್ಷಕರು ಕೂಡ ಸಾಕಷ್ಟು ಶ್ರಮ ವಹಿಸಿದ್ರು. ನಮ್ಮ ಹಿಂದಿ ಮೇಡಮ್ ಆಗಿರ್ಬೋದು, ಮತ್ತೆ ಆಗ ಎಸ್ ಟಿ ಎಂ ಸರ್ ಇದ್ರು, ಕೆ ಸಿ ಎನ್ ಸರ್ ಇದ್ರು, ಮತ್ತೆ ಸುಬ್ಬಾರೆಡ್ಡಿ ಸರ್ ಅವರು ಸಾಕಷ್ಟು ನಿಮಗೆ ಅವ್ರಿಗೆ ಸಾಕಷ್ಟು ಪ್ರತಿ ದಿನಾನು ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇದ್ರು. ಯಾಕೆಂದ್ರೆ ಒಂದು ಎಕ್ಸಾಮ್ ಇನ್ನೇನು ಇನ್ನೊಂದು ತಿಂಗಳಿದೆ ಅನ್ನೋ ಸಾಕಷ್ಟು ಶ್ರಮ ವಹಿಸಿದ್ರು, ಸಾಕಷ್ಟು ಬುದ್ಧಿವಾದ ಹೇಳ್ತಾ ಇದ್ರು ಅವ್ರಿಗೆ. ಅದೇ ರೀತಿ ಮಕ್ಕಳು ಕೂಡ ಬದಲಾವಣೆ ಆಗಿ ಸಾಕಷ್ಟು ಶ್ರಮ ವಹಿಸಿ ಅವರು ಎಫರ್ಟ್ಸ್ ಹಾಕಿದ್ರು. ಅದರಿಂದ ನಮ್ಮ ಶಾಲೆ ಶೇಕಡ ನೂರಕ್ಕೆ ನೂರಷ್ಟು ಫಲಿತಾಂಶ ಕೂಡ ಬಂತು. ಈಗ ಸರ್ ಹೇಳಿದ್ರು ಇದನ್ನ ನಿಮ್ಗೆ ಯಾಕೆ ತೋರ್ಸಿದ್ರು ಅಂತ, ಯಾಕಂದ್ರೆ ಒಂದ್ ಒಂದು ವಾರ ಆಯ್ತು ಕೊಟ್ಟು, ಈಗ ನಿಮ್ಗೆ ಯಾಕೆ ಅದನ್ನ, ಯಾಕಂದ್ರೆ ಲಾಸ್ಟ್ ಒಂದ್ ವೀಕ್ ನಿಮ್ಗೆ ಪ್ರಿಪರೇಟರಿ ಎಕ್ಸಾಮ್ ಇತ್ತು, ಅದರಿಂದ ನೀವು ಸಿಕ್ಕಿರ್ಲಿಲ್ಲ.
ಈಗ ನಿಮ್ಗೆ ಯಾಕೆ ಹೇಳಿದ್ರು ಅಂದ್ರೆ, ಈ ವರ್ಷ ಕೂಡ ಅಷ್ಟೇ ನಮ್ಮ ಶಾಲೆಗೆ ನೀವು ಇದೇ ರೀತಿ ಈ ಒಂದು ಶೇಕಡ ನೂರಕ್ಕೆ ನೂರಷ್ಟು ಫಲಿತಾಂಶ ತಂದ್ರೆ ನಮ್ಮ ಶಾಲೆಯ ಒಂದು ಕೀರ್ತಿ ಇಡೀ ನಮ್ಮ ಜಿಲ್ಲೆ ಅಲ್ಲ, ಬೋರ್ಡಲ್ಲಿ ಕೂಡ ಅದು ಒಂದು ಪ್ರತಿನಿಧಿಸುತ್ತೆ ಅಂತ ಸರ್ ಹೇಳಿದ್ದಾರೆ. ಅದಂತೆ ನೀವೆಲ್ಲ ಶ್ರಮ ಪಡಬೇಕು. ಅಷ್ಟೇ ಅಲ್ಲ, ಈಗ ಇರುವ ಒಂಬತ್ತನೇ ತರಗತಿ ಮಕ್ಕಳು ಈಗಲಿಂದ ನೀವು ಎಫರ್ಟ್ಸ್ ಹಾಕ್ಬೇಕು. ನೋಡ್ತಾ ಇದ್ರಲ್ಲ ನೀವು ಎಸ್ ಎಲ್ ಸಿ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅನ್ನೋದು. ಆ ಒಂಬತ್ತನೇ ತರಗತಿ ಮಕ್ಕಳು ಅಷ್ಟೇ, ನೀವು ಈಗಲಿಂದ ಎಫರ್ಟ್ ಹಾಕ್ಬೇಕು. ಇನ್ನೇನು ಕೇವಲ ಇನ್ನೊಂದು ತಿಂಗಳು ಹೋದ್ರೆ ನಿಮ್ಗೆ ಎಕ್ಸಾಮ್ ಬರುತ್ತೆ, ಆಯ್ತಾ? ಒಂಬತ್ತನೇ ತರಗತಿ ಬಿಡಿ, ಆದ್ರೆ ಹತ್ತನೇ ತರಗತಿ ಕಡೆ ಇಷ್ಟೊಂದು ಸಾಕಷ್ಟು ಕಾನ್ಸಂಟ್ರೇಷನ್ ಕೊಡಬೇಕು. ಅದರಲ್ಲಿ ಕನ್ನಡ ಮೀಡಿಯಂ ಮಕ್ಕಳು ತುಂಬಾ ಡಲ್ ಇದ್ರ, ನೀವೇ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಕೊಡ್ಬೇಕಾಗಿರೋದು. ನಾನು ಮೊನ್ನೆನೇ ಸರ್ಗೆ ಹೇಳಿದೆ, ಸರ್ ಈಗಿರುವಂಥ ನೈನ್ತ್ ಸ್ಟ್ಯಾಂಡರ್ಡ್ಲು ಅಷ್ಟೇ, ಯಾಕಂದ್ರೆ ಇಂಗ್ಲೀಷ್ ಮೀಡಿಯಮಲ್ಲಿ ನಮಗೆ ಯಾವುದೇ ಒಂದು ತಾಪತ್ರ ಇರಲ್ಲ. ಯಾಕಂದ್ರೆ ಅಲ್ಲಿ ಒಂದು ಒನ್ ಆರ್ ಟು ಅಷ್ಟೇ. ಕನ್ನಡ ಮೀಡಿಯಮಲ್ಲಿ ಒನ್ ಆರ್ ಟು ಚೆನ್ನಾಗಿ ಓದೋರು ಇರ್ತಾರೆ, ಇನ್ನೆಲ್ಲ ಓದದೇವ್ರು ಇರ್ತಾರೆ. ಈಗಲೂ ಅಷ್ಟೇ, ಮೊನ್ನೆ ಪ್ರಿಪ್ರೇಟರಿಯಲ್ಲಿ ಕನ್ನಡ ಮೀಡಿಯಮಲ್ಲಿ ಡಲ್ ಇದ್ದೀರ ನೀವು. ಆದ್ರಿಂದ ತುಂಬಾ ಬೇಜಾರಾಗಿದೆ ಶಿಕ್ಷಕರು ಕೂಡ. ನಾವು ಅಷ್ಟೊಂದು ಎಫ್ ನಾನು ಮೊನ್ನೆನೇ ಸರ್ಗೆ ಹೇಳಿದೆ, ಸಾಕಷ್ಟು ಹೊತ್ತು ಅಂಕಗಳನ್ನು ಕೂಡ ಎಲ್ಲ ಮೂವತ್ತೆಂಟು ಪ್ರಶ್ನೆಗಳಿಗೆ, ಗಣಿತದಲ್ಲಿ ಮೂವತ್ತೆಂಟು ಪ್ರಶ್ನೆಗಳು ಕೂಡ ನೀವು ಅಟೆಂಡ್ ಮಾಡಬೇಕು. ಬೇರೆ ವಿಷಯದಲ್ಲಿ ಸಮಾಜದಲ್ಲಿ ನಲವತ್ತು ಪ್ರಶ್ನೆ ಇರುತ್ತೆ, ಎಲ್ಲ ಕ್ವಶನ್ಸ್ ನೀವು ಅಟೆಂಡ್ ಮಾಡಬೇಕು. ಕ್ವಶನ್ಸ್ ನೀವು ಅಟೆಂಡ್ ಮಾಡಿದ್ರೆ ಹಾಗೆ ಆನ್ಸರ್ ಪೇಪರ್ ಕೊಟ್ಬಿಟ್ರೆ ತುಂಬಾ ಅದು ವಿಷಾದ. ಎಲ್ಲರೂ ಎಫರ್ಟ್ಸ್ ಹಾಕ್ಬೇಕಪ್ಪ ಎಲ್ಲ.
ಗಂಟೆ ಮೂರು ಗಂಟೆ ಕೂತ್ಕೊಳ್ತೀರಲ್ವಾ ನೀವು, ಬರ್ಲಿ ಬರ್ದೆ.
ಆ? ನೀವು ಇದು ಯಾರು ಅಷ್ಟೇ ಫೈಲ್ ಹಾಕ್ಬಿಡು. ಅವ್ರೇನ್ ಹೇಳಿದ್ರು ಯುವಕರಿಗೆ, ಯುವಕರಿಗೆ ಅವರು ಎಚ್ಚರ ಕೊಟ್ಟು ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರೆ ಅಂತ. ಈಗಲೂ ಕೂಡ ಸ್ವಾಮಿ ವಿವೇಕಾನಂದರ ಒಂದು ಸಂದೇಶಗಳನ್ನ ಡಿವೈನ್ ಪಾರ್ಕ್ ನಲ್ಲಿ ತಿಂಗಳಿಗೆ ಎರಡು ದಿನ ಕೊಡ್ತಾ ಇದ್ದಾರೆ. ಡಾಕ್ಟರ್ ಚಂದ್ರಶೇಖರ್ ಉಡುಪ ಅಂತ ಅವರು ಮೊನ್ನೆ ಹಿಂದಿನ ವಾರನೇ ಎಕ್ಸ್ಪೈರ್ಡ್ ಆದ್ರು, ನಾವು ಅಲ್ಲಿಗೆ ಹೋಗಿದ್ವಿ. ಅವರು ಪ್ರತಿ ತಿಂಗಳಿಗೆ ಎರಡು ದಿನ ಅವರು ವಿವೇಕಾನಂದರ ಒಂದು ಸಂದೇಶವನ್ನ ಹೇಳ್ತಾ ಇದ್ರು. ಅವರು ಈಗ ಏನ್ ನಡೀತಾ ಇದೆ, ಯುವಕರು ಯಾವ ರೀತಿ ಇರಬೇಕು, ನಮ್ಮ ಒಂದು ಭಾರತೀಯ ಸಂಸ್ಕೃತಿ ಯಾವ ರೀತಿ ಇವತ್ತು ನಾಶ ಆಗ್ತಾ ಇದೆ, ಅದ್ರ ಕಡೆ ಸ್ವಲ್ಪ ಗಮನ ಕೊಡ್ಬೇಕು. ಇವತ್ತು ಪಾಶ್ಚಿಮಾತ್ಯ ದೇಶಗಳ ಎಲ್ಲ ಪ್ರಜೆಗಳು ನಮ್ಮ ಭಾರತ ದೇಶದಲ್ಲಿ ಬಂದು ಇವತ್ತು ನೋಡಿದ್ರಲ್ಲ ಮೊನ್ನೆ ಹ್ಯಾಪಿ ನ್ಯೂ ಇಯರ್ ದಿನ, ಆ ಹ್ಯಾಪಿ ನ್ಯೂ ಇಯರ್ ಅದು ಕ್ರಿಸ್ ಕ್ರೈಸ್ತರು ಬಿಟ್ಟು ಹೊರಟೋಗಿರೋದು ಅದು. ನಮ್ಮ ಹಿಂದೂಗಳಿಗೆಲ್ಲ, ನಮ್ಮ ಒಂದು ಮುಸಲ್ಮಾನ್ ಬಾಂಧವರಿಗೆ ಯಾವುದು ನಮಗೆ ರಂಜಾನ್ ಹಬ್ಬ ಸ್ಟಾರ್ಟ್ ಆಗುತ್ತೆ ಮೊದಲನೇ ವರ್ಷ, ನಮಗೆ ಉಗಾದಿ ಸ್ಟಾರ್ಟ್ ಆಗುತ್ತೆ. ನೋಡಿದ್ರಲ್ಲ, ಕುಡಿದು ಕುಣಿದು ಕುಪ್ಪಳಿಸಿ ಹೆಣ್ಣು ಮಕ್ಳು ಅದರಲ್ಲೂ ಎಷ್ಟೊಂದು ಪಾಶ್ಚಿಮಾತ್ಯ ದೇಶದಿಂದ ಬಂದಂತ ಒಂದು ಸಂಸ್ಕೃತಿ ಇವತ್ತು ನಮ್ಮ ದೇಶವನ್ನು ಎಷ್ಟು ಹಾಳು ಮಾಡ್ತಾ ಇದೆ ಅನ್ನೋದಕ್ಕೆ ಅದೇ ಕಾರಣ. ಟಿವಿಯಲ್ಲಿ ಎಲ್ಲ ತೋರ್ಸಿದ್ರು ಎಷ್ಟು ಕೆಟ್ಟೋಗಿದ್ದಾರೆ ಇವತ್ತು ಯುವ ಜನತೆ. ಅದಕ್ಕೆ ವಿವೇಕಾನಂದ ಹೇಳಿದ್ದು, ಆ ಒಂದು ಯುವ ಜನತೆ ಇವತ್ತು ಎಚ್ಚರವಾಗಬೇಕು, ಒಳ್ಳೆಯ ಸಂಸ್ಕೃತಿಯನ್ನು ಕಲಿಬೇಕು ನಾವು. ಇವತ್ತೆಲ್ಲ ಏನೋ ಕೆಟ್ಟ ಸಂಸ್ಕೃತಿಗೆ ಹಾಳಾಗ್ತಾ ಇದೆ, ನೀವು ಅಷ್ಟೇ ಸಾಕಷ್ಟು ಇವತ್ತು ಹಾಳಾಗ್ತಾ ಇದ್ದೀರಾ. ಆ ತಿನ್ನಬಾರ್ದನ್ನೆಲ್ಲ ತಿಂತಾ ಇದ್ದೀರಿ. ಎಷ್ಟು ಸಲ ಡಾಕ್ಟರ್ಸ್ ಬಂದು ಹೇಳ್ತಾರೆ ನಮ್ಮ ಸ್ಕೂಲಲ್ಲಿ, ನೀವು ಆದ್ರೂ ಕೇಳ್ತಾ ಇಲ್ಲ. ಆ ನಾವು ಬೋರ್ಡ್ ಕೂಡ ಹಾಕಿರ್ತೀವಿ ಶಾಲೆಯಲ್ಲಿ ಆಚೆ ಕಡೆ, ನೀವೇನ್ ಮಾಡ್ತೀರಾ? ಅದಕ್ಕೆ ದಬ್ಬಾಲ್ ಬೀಳ್ತಾ ಇದ್ರ ಹೊರತು ಓದೋದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಯಾವ್ದು ಮಾಡಬಾರ್ದು ಅದನ್ನೆಲ್ಲ ಮಾಡಬೇಡಿ ದಯವಿಟ್ಟು, ಯಾವ್ದು ಮಾಡ್ಬೇಕು ಅದನ್ನು ಮಾಡಿ ಅಂತ ಹೇಳ್ತಾ, ಇದೇ ರೀತಿ ನಮ್ಗೆ ಈ ವರ್ಷ ನೂರು ಪರ್ಸೆಂಟ್ ರಿಸಲ್ಟ್ ತಂದ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಕೇಳ್ತಾ, ದಯವಿಟ್ಟು ಚೆನ್ನಾಗಿ ಓದಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.